ಮಕ್ಕಳೇ, ಇದು ವರ್ಕ್ಡ್ ಎಕ್ಸಾಂಪಲ್. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಒನ್ not one page ನಂಬರಲ್ಲಿ ಇದೆ, ಅರ್ಥ ಆಯ್ತಲ್ವಾ? ಈಗ ಇದನ್ನು ಹೇಗೆ ಮಾಡೋದು ಅಂತ ಹೇಳೋದನ್ನು ಸ್ವಲ್ಪ ನೋಡ್ಕೊಳ್ಳಿ ಮಕ್ಕಳೇ. ಒಂದು ಹುಡುಗಿ ಇರ್ತಾಳೆ, ಅವಳದು ಹೈಟ್ ಎಷ್ಟಿರುತ್ತೆ ಅಂದರೆ nine centimetre. Walking away from the base, base ಅಂತ ಹೇಳಿದ್ರೆ ಈ ಲೈಟ್ ಕಂಬದ ಬೇಸ್ ಯಾವುದ್ರದ್ದು, ಲೈಟ್ ಪೋಸ್ಟ್ದು ಲೈಟ್ ಕಂಬ ಇದೆ ಇಲ್ಲಿ, ಇದರಿಂದ ಈ ಕಡೆಗೆ ನಡ್ಕೊಂಡು ಹೋಗ್ತಾ ಇದ್ದಾಳೆ. ಸ್ಪೀಡ್ ಎಷ್ಟಿದೆ? ಒಂದು ಪಾಯಿಂಟ್ ಎರಡು ಮೀಟರ್ ಪರ್ ಸೆಕೆಂಡ್ ಸ್ಪೀಡಲ್ಲಿ ಹೋಗ್ತಾ ಇದ್ದಾಳೆ. If the lamp is three point six metre above, ಈ ಲ್ಯಾಂಪ್ದು ಎತ್ತರ ಎಷ್ಟಿದೆ? ತ್ರೀ ಪಾಯಿಂಟ್ ಸಿಕ್ಸ್ ಮೀಟರ್ ಇದೆ. Find the length of her shadow. ಇವಳು ಇಲ್ಲಿ ಬಂದಾಗ ಅವಳದು ನೆರಳು ಬೀಳುತ್ತಲ್ಲ ಮಕ್ಕಳೇ, ಈ ನೆರಳು ಬೀಳುದು, ಇದು ಬೆಳಕು, ಇಲ್ಲಿ ಬೆಳಕಿದೆ ಅಂತ ಹೇಳಿದ್ರೆ ಇವಳು ಅದಕ್ಕೆ ಅಡ್ಡಾಗಿದ್ರೆ ಹಿಂದಕ್ಕೆ ಬೀಳ್ತದೆ ಅಲ್ವಾ ನೆರಳು. ಈ ನೆರಳಿನ ಉದ್ದವನ್ನು ಕಂಡಿಡೀರಿ ಅಂತ ಹೇಳಿದ್ದಾರೆ. ಆದರೆ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಡಿಸ್ಟೆನ್ಸನ್ನು ಕಂಡಿಡಿಲ್ಲ, ಅದಕ್ಕೂ ಡಿಸ್ಟೆನ್ಸನ್ನು ಕೊಡಲಿಲ್ಲ, ನೀವು ಕಂಡಿಡ್ಕೊಳ್ಬೇಕು. ನಿಮಗೆ ಗೊತ್ತಿದೆ ವೆಲಾಸಿಟಿ ಈಕ್ವಲ್ ಟು ಡಿಸ್ಟೆನ್ಸ್ ಅಂದರೆ ವೇಗ ಈಕ್ವಲ್ ಟು ದೂರ ಬೈ ಕಾಲ. ದೂರ ಕೊಡಲಿಲ್ಲ ಅವರು, ಆದರೆ ಅವನು ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ದಾಳೆ ಅಂತ ಕೊಟ್ಟಿದ್ದಾರೆ. ಆಗ ಒನ್ ಪಾಯಿಂಟ್ ಟೂ ಎಷ್ಟು ಟೈಮ್ ತಗೊಂಡಿದ್ದಾಳೆ? ನಾಲ್ಕು ಸೆಕೆಂಡ್ ತಗೊಂಡು ಒಂದು ಕಡೆ ಬಂದು ನಿಂತಿದ್ದಾಳೆ. ಆಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ one point two into cross multiplication ಮಾಡಿದ್ರೆ ನಾಲ್ಕು ಪಾಯಿಂಟ್ ಎಂಟು ಮೀಟ್ರ್ ಬರ್ತದೆ. ಡಿಸ್ಟೆನ್ಸ್ ಎಷ್ಟಾಗುತ್ತೆ? ನಾಲ್ಕು ಪಾಯಿಂಟ್ ಎಂಟು ಮೀಟ್ರ್ ಆಗುತ್ತೆ. ಇಲ್ಲಿ ಇದು ತೊಂಬತ್ತು ಸೆಂಟಿಮೀಟರ್, ಅವಳ ಉದ್ದವನ್ನು ತೊಂಬತ್ತು ಸೆಂಟಿಮೀಟರ್ ಅಂತ ಕೊಟ್ಟಿರೋದ್ರಿಂದ, ಹುಡುಗಿಯ ಉದ್ದ ತೊಂಬತ್ತು ಸೆಂಟಿಮೀಟರ್ ಅಂತ ಕೊಟ್ಟಿರೋದ್ರಿಂದ ನಾವು ಎಲ್ಲವನ್ನ ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡಬೇಕು. ಇಲ್ಲಿ ತ್ರೀ ಪಾಯಿಂಟ್ ಸಿಕ್ಸ್ ಮೀಟ್ರ್ ಇರೋದನ್ನು ನಮ್ಗೆ ಈಸಿ, ತ್ರೀ ಪಾಯಿಂಟ್ ಸಿಕ್ಸ್ ಆಗಲಿ ಫೋರ್ ಪಾಯಿಂಟ್ ಏಯ್ಟ್ ಮೀಟ್ರ್ ಆಗಲಿ ಮೀಟ್ರಿಗೆ ಮಾಡಬೇಕಾದ್ರೆ ಇಂಟು ಹಂಡ್ರೆಡ್ ಅಂತ ಮಾಡಿದರೆ ಆಯಿತು, ಗುಣಿಸಿದ್ರೆ ಆಯಿತು ನೂರರಿಂದ. ಒಂದು ಮೀಟರ್ ಈಕ್ವಲ್ ನಮ್ಗೆ ಗೊತ್ತಿದೆ ಎಷ್ಟು ಸೆಂಟಿಮೀಟ್ರ್ ಅಂತ, ಆಗ ನಾವು ನೂರಿಂದ ಗುಣಿಸಿದ್ವಿ. ಇಲ್ಲಿ ನಲವತ್ತೆಂಟು ಬರೆದು ಅದ್ರ ಮುಂದೆ ಎರಡು ಸೊನ್ನೆ ಹಾಕ್ತೀವಿ. ಆಮೇಲೆ ಒಂದು ನಂಬರ್ ಆದಮೇಲೆ, ಒಂದು ಡಿಜಿಟ್ ಆದಮೇಲೆ ಒಂದು ಪಾಯಿಂಟ್ ಹಾಕ್ತೀವಿ. ಆಗ ನಮಗೆ ಫೋರ್ ಏಯ್ಟಿ ಸೆಂಟಿಮೀಟ್ರ್ ಆಯಿತು. ಅದೇ ಥರ ತ್ರೀ ಪಾಯಿಂಟ್ ಸಿಕ್ಸನ್ನು ಹಂಡ್ರೆಡಿಂದ ಮಾಡೋದು, ತರ್ಟಿ ಸಿಕ್ಸ್ ಮುಂದೆ ಎರಡು ಝೀರೋ ಹಾಕ್ಕೊಳ್ಳೋದು, ಆಮೇಲೆ ಒಂದು ಡಿಜಿಟ್ ಆದಮೇಲೆ ಒಂದು ಅಂಕಿ ಆದಮೇಲೆ ಪಾಯಿಂಟ್, ಆಗ ತ್ರೀ ಸಿಕ್ಸ್ಟಿ ಸೆಂಟಿಮೀಟರ್ ಬರ್ಕೊಳ್ತೆ. ಅದನ್ನು ಹಾಗೆ ಬರ್ಕೊಂಡಿದ್ದೆ ತ್ರೀ ಸಿಕ್ಸ್ಟಿ ಸೆಂಟಿಮೀಟರ್. ಮಕ್ಕಳೇ, ಈಗ ತಗೊಳ್ಬೇಕಾಗಿರೋದು ನೋಡಿ ಇಲ್ಲಿ, ಇದನ್ನು ಫಸ್ಟು ಇದು ನೀವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ದೊಡ್ಡದು ದೊಡ್ಡ ತ್ರಿಭುಜದ ಬಾಹುವನ್ನು ಕೊಟ್ಟಿದ್ದಾರೆ, ಮತ್ತೆ ಇನ್ನೊಂದು ಚಿಕ್ಕ ತ್ರಿಭುಜದ ಬಾಹುವನ್ನು ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ವಾ? ಈಗ ನಾವು ಇದೆರಡು ಟ್ರಯಾಂಗಲ್, ಎರಡು ಟ್ರಯಾಂಗಲ್ ಇದೆ ಇಲ್ಲಿ, ಒಂದು ಬಿ ಇ ಡಿ ಟ್ರಯಾಂಗಲ್, ಇನ್ನೊಂದು ಬಿ ಸಿ ಎ ಟ್ರಯಾಂಗಲ್ ಇದೆ. ಅರ್ಥ ಆಯ್ತಲ್ವಾ? ಆಗ ನಾವು ಟ್ರ ತ್ರಿಭುಜ ಯಾವ ಎರಡು ತ್ರಿಭುಜವನ್ನು ತಗೊಳ್ತೀವಿ? ಎ ಬಿ ಸಿ ಮತ್ತು ತ್ರಿಭುಜ ಇ ಡಿ ಬಿ. ಎರಡು ತ್ರಿಭುಜಗಳಲ್ಲಿ ನೋಡಿ ಮಕ್ಕಳೇ, ಇದು ತೊಂಬತ್ತು ಡಿಗ್ರಿ, ಇದೆರಡು ಸಹ ತೊಂಬತ್ತು ಡಿಗ್ರಿ ಆಗಿದೆ. ಆಗ ನಾವು ಕೋನ ಎ ಈಕ್ವಲ್ ಟು ಕೋನ ಡಿ ಅಂತ ಬರಿತೀವಿ, ಯಾಕೆಂದರೆ ಅದು ತೊಂಬತ್ತು ಡಿಗ್ರಿ ಆಯಿತಾ. ಎತ್ತರ ಕರೆಕ್ಟಾಗಿ ಭೂಮಿಗೆ ಕರೆಕ್ಟಾಗಿ ನಿಂತಿರುತ್ತೆ ಅಲ್ವಾ? ಜನ ಇವಳು ಹುಡುಗಿನೂ ಹಾಗೆ ನಿಂತಿರ್ತಾರೆ, ಸ್ಟ್ರೈಟಾಗಿ ನಿಂತಿರ್ತಾರೆ. ಸೊ ನೈಂಟಿ ಡಿಗ್ರಿ ಆಗೇ ಆಗುತ್ತೆ ಗ್ರೌಂಡಿಗೂ ನಿಂತ ಕಂಬ, ಲೈಟ್ ಕಂಬಕ್ಕೂ. ನೋಡ್ಕೊಳ್ಳಿ ಹೇಗೆ ಸ್ಟ್ರೈಟ್ ಆಗ್ತಾನೆ ಇದೆ ಲೈಟ್ ಕಂಬ. ನೆಕ್ಸ್ಟು ಇದು ಎರಡು ಟ್ರಯಾಂಗಲ್ಗೂ ಕೋನ ಬಿ, ಸಾರಿ ಇಲ್ಲಿ ಬರೆದಿದ್ದು ಇ ಡಿ ಬಿ ಆಗಬೇಕಿತ್ತು.
Angle B equal to angle B ಎರಡಕ್ಕೂ ಕಾಮನ್ ಬಂದಿದೆ. ಆಗ ಎ ಎ ಕ್ರೈಟೀರಿಯಾ ಕೋನ ಕೋನ ನಿರ್ಧಾರಕದ ಪ್ರಕಾರ ಏನಾಯ್ತು? ಕೋನ ಕೋನ ನಿರ್ಧಾರಕದ ಪ್ರಕಾರ ಈ ಎರಡು ತ್ರಿಭುಜ ಏನಾಯ್ತು? ಸರ್ವಸಮ. A B C congruent to triangle E D B ಅಂತ ಬರಿತೀರ, ಕಾನ್ಗ್ರುಯೆಂಟ್ ಅಂತ ಬರಿತೀರ. ಈಗ ನಾವು ಏನು ಬರೀಬೇಕು? ಅದ್ರದ್ದು ಈ ಕಾನ್ಗ್ರುಯೆಂಟ್ ಅಂತ ಆಯ್ತು. ಈಗ ನಾವು ಏನು ಬರಿಬೇಕು? ನಾವು ಈಗ ಲೆಕ್ಕ ಕಂಡುಹಿಡಿಬೇಕಲ್ಲ, ಕೊಟ್ಟಿರೋದನ್ನು ನೋಡ್ಕೊಳ್ಳಿ. ನಾವು ದೊಡ್ಡ ಟ್ರಯಾಂಗಲ್, ಆಗ ನಾವು ಇದನ್ನು ನೋಡಿನೇ ನಾವು ಏನು ಮಾಡ್ಕೊಳ್ಳೋಣ, ಹೇಗೆ ಬರೆಯೋದು ನೋಡ್ಕೊಳ್ಳೋಣ. ಸೊ ಎ ಸಿ ಬೈ ಇದು ಎ ಸಿ ದೊಡ್ಡ ಟ್ರಯಾಂಗಲ್ದು ಬೇಸ್ ಮತ್ತು ಚಿಕ್ಕ ಟ್ರಯಾಂಗಲ್ದು ಬೇಸ್ ಏನಂತ ಬರ್ದಿದ್ದೀನಿ? ಇ ಡಿ ಅಂತ ಬರ್ದಿದ್ದೀನಿ. ನನಗೆ ಈ ಕಡೆ ಕಂಡುಹಿಡಿಬೇಕು. ಆಗ ನೆಕ್ಸ್ಟು ದೊಡ್ಡ ಟ್ರಯಾಂಗಲ್ದು ಇಲ್ಲಿ ಫಸ್ಟ್ ಬರ್ದಿರೋ ದೊಡ್ಡ ಟ್ರಯಾಂಗಲ್ದಾಗಿರೋದ್ರಿಂದ ಇದನ್ನು ದೊಡ್ಡ ಟ್ರಯಾಂಗಲ್ದು ಬರೀರಿ, A B by D B. Okay, A C ಅಂತ ಹೇಳಿದ್ರೆ ಎಷ್ಟಾಗುತ್ತೆ? ತ್ರೀ ಸಿಕ್ಸ್ಟಿ ಮೀಟ್ರ್ ಆಗುತ್ತೆ. ಇ ಡಿ ನೈಂಟಿ ಮೀಟ್ರ್ ಆಗುತ್ತೆ. ಈಕ್ವಲ್ ಟು ಎ ಬಿ ಅಂತ ಹೇಳೋದು ನನಗೆ ಫೋರ್ ಏಯ್ಟಿ ಪ್ಲಸ್ ಎಕ್ಸ್ ಅಲ್ವಾ? ಇದು ಗೊತ್ತಿಲ್ಲ, ಅದನ್ನು ನಾನು ಎಕ್ಸ್ ಅಂತ ಹಾಕೊಳ್ತೀನಿ. ಡಿ ಬಿ ಅಂತ ಹೇಳಿದ್ರೆ ಎಕ್ಸ್ ಅಂತ ಬರಿತೀನಿ. ನೋಡಿ ಮಕ್ಕಳು, ಇದನ್ನ ಸಿಂಪ್ಲಿಫೈ ಮಾಡ್ಕೊಳ್ಳಿ. ಆಗ ಒಂಬತ್ತು ನಾಲ್ಕಲಿ ಮೂವತ್ತಾರು ಈಕ್ವಲ್ ಟು ನಾನ್ನೂರ ಎಂಬತ್ತು ಪ್ಲಸ್ ಎಕ್ಸ್ ಬೈ ಎಕ್ಸ್ ಆಗುತ್ತೆ. ಇದನ್ನ ಎರಡನ್ನ ಏನು ಮಾಡ್ಕೊಳ್ಳಿ, ಕ್ರಾಸ್ ಮಲ್ಟಿಪ್ಲಿಕೇಶನ್. ಆಗ four x is equal to four eighty plus x. ಈ ಎಕ್ಸ್ ಅನ್ನ ಸಜಾತಿಯ ಪದಗಳನ್ನ ಜೊತೆಗೆ ಬರ್ಕೊಳ್ಳೋಣ, ಲೈಕ್ ಟರ್ಮ್ಸ್ ಅನ್ನ ಜೊತೆಗೆ ಬರ್ಕೊಳ್ಳೋಣ. ಫೋರ್ ಎಕ್ಸ್ ಇದನ್ನು ಈಚೆ ಬಂದಾಗ ಮೈನಸ್ ಎಕ್ಸ್ ಆಗುತ್ತೆ, ಯಾಕಂದ್ರೆ ಇದು ಪ್ಲಸ್ ಎಕ್ಸ್ ಇರೋದು, ಈಚೆ ಬಂದಾಗ ಮೈನಸ್ ಎಕ್ಸ್ ಆಗುತ್ತೆ. Equal to four eighty. Four X ಇಂದ ಎಕ್ಸ್ ಹೋದ್ರೆ ಎಷ್ಟು? Three x is equal to four eighty. ಈಗ ಡಿವೈಡ್ ಮಾಡಿ, four eighty by three. Okay, three ಮೂರೊಂದ್ಲಿ ಮೂರು, ಇಲ್ಲಿ ಒಂದು ಉಳಿತು, ಮೂರಾರ್ಲಿ ಹದಿನೆಂಟು. ಆಗ ಎಷ್ಟು ಬರ್ತದೆ? ನೂರ ಅರವತ್ತು ಸೆಂಟಿಮೀಟ್ರು. ನೆರಳಿನ ಉದ್ದ ಎಷ್ಟಾಗುತ್ತೆ? ಶ್ಯಾಡೋದು ಉದ್ದ ಫೋ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಅಂತ ಬರಿತೀರ. ಫುಲ್ ಸೆಂಟೆನ್ಸಲ್ಲಿ ಬರೀತೀರ. Length of the shadow is, length of her shadow is one sixty centimetre ಅಂತ. ನೆ ಅವಳ ನೆರಳಿನ ಉದ್ದ ನೂರ ಅರವತ್ತು ಸೆಂಟಿಮೀಟರ್ ಅಂತ ಉತ್ತರದಲ್ಲಿ ಬರಿತೀರ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ ಇದೆ. ಇಲ್ಲೇನು ಮೇನ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನೀವು ಅಲ್ಲಿ ಇದು ಕೊಟ್ಟಿಲ್ಲ, ಡಿಸ್ಟೆನ್ಸ್ ಕೊಟ್ಟಿಲ್ಲ. ಡಿಸ್ಟೆನ್ಸನ್ನು ಕಂಡುಹಿಡಿಯೋದು ಇಂಪಾರ್ಟೆಂಟ್. ಇಲ್ಲಿ ಡಿಸ್ಟೆನ್ಸನ್ನು ಕಂಡುಹಿಡಬೇಕಾದ್ರೆ ಇದು ನಿಮಗೆ ಗೊತ್ತಿರಬೇಕು. ಇದು ಫಿಸಿಕ್ಸ್ದು, ವೇಗ ಈಕ್ವಲ್ ಟು ದೂರ ಬೈ ಕಾಲ. ಅರ್ಥ ಆಯ್ತಲ್ವಾ? ಲೆಕ್ಕ ಮಾಡುವಾಗ ನಾನ್ನೂರ ಎಂಬತ್ತು ಕಿಲೋಮೀಟರ್ ಟ್ರೈನ್ದು ಲೆಕ್ಕ ಮಾಡುವಾಗೆಲ್ಲ ನಮಗೆ ಈ ಫಾರ್ಮುಲಾ ಬೇಕೇ ಬೇಕು. V equal to D by T ಬೇಕು. ಟ್ರೈನ್ದು ಫಾರ್ಮುಲಾ ಇದೆ, ಫೋರ್ ಏಯ್ಟಿ ಕಿಲೋಮೀಟರ್ ಫಾಸ್ಟಲ್ಲಿ ಡಿಸ್ಟೆನ್ಸನ್ನು ಕವರ್ ಮಾಡ್ತದೆ, ಇಷ್ಟು ಸ್ಪೀಡಲ್ಲಿ ಹೋಗ್ತದೆ ಅಂತಿದೆಯಲ್ವಾ, ಅದಕ್ಕೂ ಇದೇ ಫಾರ್ಮುಲಾ ಬೇಕು. ಸೊ ಇದನ್ನು ನೀವು ಕಲ್ತಿರ್ಬೇಕು.